ಎಲ್ಲಿ ಗುರ್ಲಾಪುರ ರೀ? ಬೆಳಗಾವಿ ಮಚ್ಚಕ್ಕೆ ಹೆಸರು ಗೊತ್ತಿಲ್ಲ. ಇಡೀ ರಾಜ್ಯದ ದೆಹಲಿ ಮಟ್ಟದಲ್ಲಿ ಗುರ್ಲಾಪುರ ಗುರ್ಲಾಪುರ ಕಬ್ ಕಬ್ ಅಂತ ಚರ್ಚೆ ಆಯ್ತಲ್ಲ, ಅದು ನಿಮ್ಮ ಚಳವಳಿ ತಾಕತ್ತಾಗಿತ್ತು. ಆ ಚಳವಳಿ ತಾಕತ್ತ ಹಂಗೆಲ್ಲ ಶಕ್ತಿ ಬರ್ತದ. ಟೈಮ್ ಆತನ್ ಬಿಟ್ಟ ಬಿಡು ಸಾಕ. ಹಾ ನಡೀತದ್ರಿ. ಹ್ಮ್ ಗರಂ ಇರಿಸಿ ನಮ್ಗೆ ಬಿಡಬಾರ್ದು, ಬಾಳ್ ಕೆಟ್ಟ ಹೋಗ್ತದೆ. ಗುರ್ಲಾಪುರದಾಗ ಮಾತಾಡಿ ಮಾತಾಡಿ ಫ್ಯಾಕ್ಟ್ರಿನಾಗ ಖಾಲಿ ಆಗೈತೆ, ಮತ್ತೆ ವಿಷಯ ಇಲ್ಲಿ ಬರ್ತದೆ ಗೊತ್ತಾಗತ್ತೈತ್ರಿ. ಕಾಟದೊಂದು ಏನೋ ಹೇಳಿದ್ರಲ್ಲ, ಹಾ ಮಣ್ಣು ವಿಭಾಗದಾಗ ಟ್ರ್ಯಾಕ್ಟರ್ ಒಂಬತ್ತು ಕ್ವಿಂಟಲ್ ಹೊಡೆದನಂತ ನನಗೆ ಸೋಷಿಯಲ್ ಬೆಳೆದ ಒಂದು ಟ್ರ್ಯಾಕ್ಟರ್ ಮರುದಿವ್ಸ ನಾನೇ ತೂಕ ಮಾಡಿಸಿ ಗೊತ್ತಿಲ್ಲದಂಗೆ ಕಳಿಸಿದ್ದೆ, ಒಂದು ಕಿಲೋ ಸಹಿತ ವ್ಯತ್ಯಾಸ ಬರಲಿಲ್ಲ ಅವನಲ್ಲಿ. ಅರ್ಥ ಆಯ್ತು? ಒಂದು ಕಿಲೋ ಸಹಿತ ವ್ಯತ್ಯಾಸ ಬರಲಿಲ್ಲ. ಒಂದ ಕಿಲೋ ಕಾಟ ಹೊಡೆದ ಮಾಲಕ್ ಯಾವ ನಮ್ಮ ಕೈಯಾಗ ಸಿಕ್ಕಂದ್ರೆ ಡಿ ಸಿ ಎಸ್ ಪಿ ಬರೋದು ಬೇಡ. ಇಪ್ಪತ್ನಾಲ್ಕು ತಾಸನಾಗ ಒಂದು ಫ್ಯಾಕ್ಟ್ರಿ ಬಂದ್ ಮಾಡಿ ತೋರಿಸ್ತೀನಿ ಇಬ್ಬರು ಕೂಡ. ಬೇಕಾದಂತ ಎಂ ಎಲ್ ಎ ಇರ್ಲಿ, ದೊಡ್ಡ ಶ್ರೀಮಂತರಲ್ಲಿ ಆ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ. ಮತ್ತೆ ಈ ಭಾಗದಾಗ ನಾಲ್ಕೈದು ಫ್ಯಾಕ್ಟ್ರಿ ನಮಗೆ ಕೇಳೇ ಚಲೋ ಮಾಡ್ಯಾರ ಅವ್ರು, ಚಲೋ ಮಾಡೋಣ ಬೇಡ ಅಂತೇಳಿ ಅಷ್ಟು ಭಯ ಹುಟ್ಟೈತು. ಗುರುಜಿ ಚಲೋ ಮಾಡೋಣ ಬೇಡ ಅಂತೇಳಿ ಚಲೋ ಮಾಡು, ರೈತರು ಏನು ಬಾಕಿ ಬಿಲ್ ಐತೆ ಅದನ್ನು ಕೊಡು, ಸರಿಯಾಗಿ ಬಿಲ್ ಕೊಡು, ಕಾಟ ಕರೆಕ್ಟ್ ಇಡು. ಇದೊಂದೈತಲ್ಲ, ನೀವು ಗಟ್ಟಿ ಆದ್ರಂದ್ರೆ ಏನು ಬೇಕಾದ ಸಾಧಿಸ್ಲಿಕ್ಕೆ ಸಾಧ್ಯದ. ನೀವು ಒಕ್ಕಟ್ಟಾಗ್ರಿ, ನೀವು ಗಟ್ಟಿ ಆಗ್ರಿ, ನಾವು ನಿಮ್ ಜೊತೆ ಇರ್ತೀವಿ. ಇವ್ ರಾಜಕಾರಣಿಗಳು ಹೆಂಗ ತಿಳ್ಕೊಂಡಾರಂದ್ರ ವಿಧಾನಸೌಧದೊಳಗೆ ಇವ್ರಿಗೆ ಶಾಶ್ವತ ಸ್ಥಾನ ಐತ ತಿಳ್ಕೊಂಡಾರ ಇವರೆಲ್ಲ. ಈಗ ಒಂದ್ ಸಣ್ಣ ಉದಾಹರಣೆಪ್ಪ, ನಿಮ್ಮ ಊರಿಗೆ ಕರ್ಸಿಲ್ಲ ಐನಾಪುರಕ್ಕೆ ನಮ್ಗೆ ಹೆಚ್ಚಿಗೇರಿ ಮಠದ ಗುರುಗಳಂತ ಹೇಳಿ. ಈಗ ನಮ್ಮ ಬಿರ್ಡಿ ಅವ್ರ ಮನೆ ಐತಿ, ನಮ್ಮ ಗಾಣಿಗೇರವ್ರ ಮನೆ ಐತಿ. ಗಾಣಿಗೇರ್ ಸರ್ ಮನೆಗೆ ಕರ್ಕೊಂಡು ಹೋಗ್ತಾರ, ಬಹಳ ದೊಡ್ಡ ಮನೆ ಅದು. ಮನೆ ವಾಸ್ತು ಶಾಂತಿ ಐತಿ. ಚುನಾಪಣ್ಣ ನನ್ನ ಕರ್ಕೊಂಡು ಹೋಗ್ತಾರ, ಮನೆಗೆ ಹೋಗ್ತೀವಿ, ಮನೆ ಬಹಳ ಚಂದ ಕಟ್ಟಿರಿ ಅಂತ ನಾವ್ ಅಂತೀವಿ. ನೀವೇನಂತೀರಿ? ಗುರುಜಿ ನಮ್ಮದೇ ನಿಮ್ಗೆ ಎಲ್ಲ ನಿಮ್ಮ ಆಶೀರ್ವಾದ, ಈ ಮನೆ ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮದೇ ಏನ್ ನೀವಂತೀರಿ. ಮತ್ತ ಹಂಗ ಅಂದಾರದ ಅಂತ ನಮ್ ಚುನಾಪ ತಗೊಂಡಂಗಾರ ಪೆನ್ ಪೇಪರ್ ಸಹಿ ಮಾಡಂದ್ರ ಕರ್ಸಾರ ಮತ್ತೆ ನಾವು ಕರೆಸ್ತಾರನ್ರಿ. ಗುರುಗಳು ಗಾಡಿ ಅಲ್ಲಿ ಹಚ್ಚಿರೋ ಹಿಂದೆ ಹಚ್ಚಿರೋ ಅಂತ ಕೇಳ್ತೇವೆ, ಜಲ್ದಿ ಹೋಗ್ರಿ ಅಂತ ಹೇಳಿ. ಯಾವುದು ಶಾಶ್ವತ ಅಲ್ಲ. ಕೋವಿಡ್ ಒಳಗ ಯಾವ ಎಂ ಎಲ್ ಎ, ಮಠಾಧೀಶ, ದೊಡ್ಡ ರಾಜಕಾರಣಿ, ಸಚಿವ, ಮುಖ್ಯಮಂತ್ರಿ, ಡಾಕ್ಟರ್, ಇಂಜಿನಿಯರ್, ಪೊಲೀಸ್ ಅಂತ ನೋಡಿದ್ರಲ್ಲ, ತಗೊಂಡು ಹೋಗೇ ಬಿಟ್ಟೈತಿ. ಅದರೊಳಗ ನಾವು ನೀವು ಉಳಿದೀವಿ ಅಂದ್ರೆ ಬಹಳ ಗಟ್ಟಿ ಕಾಡಿದೀವಿ ನಾವು. ನಮ್ಮಿಂದ ಏನೋ ಕೆಲಸ ಆಗೋದೈತಿ. ಈಗ ನಾವು ಹ್ಯಾಕ್ ಕುಂತೀವಿ ನೋಡ್ರಿ, ಅತಿಥಿಯಾಗಿ ಬಂದಿ ನಾವು ಒಂದಿನ ಹೋಗೋದೈತಿ. ಏನ್ ಮಾಡಬೇಕು, ಯಾವಾಗ ಆಟ ಆಗಿ ಸಾಯ್ತೈತಿ ಗೊತ್ತಿಲ್ಲ. ಆಕ್ಸಿಡೆಂಟ್ ನೋಡ್ರಿ, ಮಹಾಂತೇಶ್ ಬೀಳಗಿ ಅಂತ ಹೇಳಿ I A S ಅಧಿಕಾರಿ, ಎರಡು ಲಕ್ಷ ಗಟ್ಟಲೆ ಪಗಾರ, ಎ ಸಿ ರೂಮ್ ಏನೆಲ್ಲ ಇತ್ತಲ್ಲ. ಸಾಯುವಾಗ ಯಾರೋ ಹೇಳಿದ್ರು ವಿಲ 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 ಒದ್ದಾಡಿ ಸತ್ತಾರಂತ ಪಾಪ.
ನಾ ಯಾರಿಗ್ ಕೆಟ್ಟ ಬಯಸಾಕತ್ತಿಲ್ಲ. ದೇವರು ಎಂಬತ್ನಾಲ್ಕು ಲಕ್ಷ ಜೀವನಗಳು ಸುತ್ತ ಹಾಕಿ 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 ಕೊನೆಗೆ ಅರಿವಿನ ಜನ್ಮ ಮಾನವ ಜನ್ಮ ಕೊಟ್ಟಂಗ ಸಾರ್ಥಕ ಮಾಡ್ಕೋರಿ. ಎಂ ಎಲ್ ಎ ಆಗಿರಿ, ಜಡ್ ಪಿ ಆಗಿರಿ, ಟಿ ಪಿ ಆಗಿರಿ, ಮತ್ತೊಂದು ಆಗಿರಿ, ತಗೋರಿ. ಇನ್ನೊಂದು ಹತ್ತು ದಿನ ನೀವು ಆಗ್ರಿ. ನಾವ್ ಯಾರು ಅಡ್ಡ ಬರುದಿಲ್ಲ ನಿಮ್ಗೆ, ನೀವೇ ತಗೋರಿ ಎಲ್ಲ. ಕರೆ ಆ ಬಂದದ್ದು ಏನೈತ್ಲ, ನಾಲ್ಕು ಮಂದಿ ಕಣ್ಣೀರ್ ಒರೆಸ್ರಿ, ನಿಮ್ ಮನೆತನ ಉದ್ಧಾರ ಆಗ್ತವ. ಫ್ಯಾಕ್ಟ್ರಿಯಾಗ ಕಾಟ ಹೊಡೆದಂದ್ರ ಮಕ್ಕಳ ನಿಮ್ ಮನೆತನ ಎಲ್ಲ ಹುಳ ಬಿದ್ದು ಹಾಳಾಗಿ ಹೋಗ್ತಾವ. ಯಾರ ಎಂ ಎಲ್ ಎ ಅವರು, ಯಾವ ದೊಡ್ಡ ವ್ಯಕ್ತಿ ಇರ್ಲಿ, ಫ್ಯಾಕ್ಟ್ರಿಯಾಗ ಕಾಟ ಹೊಡಿಬ್ಯಾಡ್ರಿ, ರೈತನ್ ತಿನ್ಬ್ಯಾಡ್ರಿ, ಬಡವ್ರು ತಿನ್ಬ್ಯಾಡ್ರಿ. ಮರ ಮರ ಅಂದ್ರ ಅಂದ್ರ ನಿಮ್ಗೆ ಹತ್ತತೈತ.
Guruji, weight bridge and sugar factory link.
ಏ ಅದೇ ನೆನ್ಪಡ್ತಮ್ಮ, ಕಟ್ ಮಾಡೋಣ ಎಲ್ಲ ಅದಾವು. ಒಂದೊಂದ ಕಟ್ರಿ ಹೊಸ ವಿಚಾರ ಮಾಡಬೇಡ. ವರ್ಷ ಗುರ್ಲಾಪುರದಾಗ ಮುನ್ನೂರ ನಾಲ್ಕುನೂರ ಐತೆ, ಆರಾಮಿರ್ಲಿ. ದೀಪಾವಳಿ ಒಟ್ಟ ಖುಷಿ ಐತೆ ವರ್ಷ ವರ್ಷ ದೀಪಾವಳಿ ಮುನ್ನೂರು ಫಿಕ್ಸ್ ಅದ. ಇದು ಮುನ್ನೂರ ಐತ್ಲ, ಇದು ವರ್ಷ ಮುನ್ನೂರು ಫಿಕ್ಸ್ ಅಲ್ಲ. ಇದ್ರ ಮ್ಯಾಗ ಏನ್ ಕೇಳೋದ್ಲ ನಾಲ್ಕು ಸಾವಿರದ ಐವತ್ತು. ಆದ್ರೆ ಕೊಲ್ಲಾಪುರ ಮೆಟ್ಟು ಮರಿಬೇಡ್ರಿ ಮತ್ತೆ. ಹಾ ತಗೋರಿ, ಹೊಲ್ದಾಗ ತಿರುಗಾಡಕ್ಕೂ ಚಲೋ ಇರ್ತದೆ. ಆದ್ರ ಎಲೆಕ್ಷನ್ದಾಗ ಒಂದು ತಿಂಗಳ ಅದು ಕಟ್ಟಿಗೆ ಹಾಕಿ ಚಂದ ಹೊರಗ್ ಕಟ್ರಿ. ಬೆಳಗಾವಿ ಜಿಲ್ಲಾರ ಸ್ವಚ್ಛ ಮಾಡೋಣ ಮೊದಲ, ಆಮೇಲೆ ಬಾಗಲಕೋಟೆ ಅಕಲೆಲ್ಲ ನನಗೆ ಪರಿಚಯ ತಿಳ್ಕೊಂತ ಹೋಗ್ತೀನಿ ನಾನು. ಮೂರ್ ವರ್ಷ ಐತಿ ಟೈಮ್ ಹೋಗಿಲ್ರಿ. ಹಾ, ಮೂರ್ ವರ್ಷದಾಗ ಉತ್ತರ ಕನ್ನಡ ಸ್ವಚ್ಛ ಮಾಡೋಣ. ಮತ್ತೆ ಇನ್ನೊಂದೈತಿ, ನೀವು ಯಾರು ಸರ್ಕಾರ ಕೊಡಲ್ಲ ನನ್ಗೆ ಗೊತ್ತೈತಿ, ನೀವ ಕೊಡಂಗಿಲ್ಲ. ಯಾಕೆ ಹೇಳ್ರಿ? ಸಂಪೂರ್ಣ ಸಾರಾಯಿ ಮುಕ್ತ ಮಾಡ್ಬೇಕು, ಬಾರ್ ಬಂದ್ ಮಾಡ್ಬೇಕು ಅಂತ ಹೋರಾಟ ಮಾಡ್ಬೇಕು. ನೀವು ಯಾರು ಕೈ ಎತ್ತಂಗ ಎತ್ತ ನೋಡೋಣ, ಯಾರೇ ಬಂದ್ ಮಾಡ್ರಿ ಅಂತ ಹೇಳಿ ಒಟ್ಟ ಎತ್ತೋದು ಬ್ಯಾಡ ಬ್ಯಾಡ ಬೇಡ. ಹ್ಮ್ ನಮ್ಮ ಮಂದಿ ಏಳುವರೆ ಆದ್ರೆ ಸರ್ ಡಬಲ್ ಬಬಲಾಗದ ಆಗಿರ್ತದೆ. ನಾನು ಕೆಲವು ಕಡೆ ಪುರಾಣ ಹೇಳಕ್ ಹೋಗಿರ್ತೀನಿ. ಅಲ್ಲಿ ಮೊನ್ನೆ ಹೋರಾಟ ಮಾಡಿದ್ದೀವಲ್ಲ ಹಾರುಗೇರಿ ಕ್ರಾಸ್ನಾಗ ಹನ್ನೆರಡಕ್ಕೆ ಪಾಸ್ ಆಗುತ್ತೀನಿ ಅಧ್ಯಕ್ಷರ. ಸೆಲ್ಫಿ ಹೊಡ್ಕೊಂಡ್ರು ಪಾಪ ರೈತರು ಕರೆಯತ್ತಾರ, ನಾನು ಹನ್ನೆರಡಕ್ಕೆ ಗಾಡಿ ತರ್ತೀನಿ, ಒಬ್ಬ ಹೆಗಲ ಮೇಲೆ ಕೈ ಐತೇನು ಮೈಕಿ ವೈರ್ ಇಲ್ರಿ ಅದು. ಗುರುಗಳು ಮಾತಾಡ್ರಿ ಅಂತ ವೈರ್ ಅಂತೀರಿ, ಕನೆಕ್ಷನ್ ಐತಲ್ಲ ಅಂತ ನಾನು ನಾನು ಹೋಗ್ಬೇಕಲ್ಲ ಬಿಟ್ಟಲ್ಲಿ. ಅದಕ್ಕೆ ನಾ ಭಾಳ ಹೇಳಿ ಸಾರಾಯಿ ಮುಕ್ತ ಮಾಡಕ್ ಹೋಗ್ತಾರ ಅಧ್ಯಕ್ಷರು, ನಾವು ನೀವು ಇಬ್ಬರೇ ಇರ್ಬೇಕಾಕತ್ತಿ, ಯಾರು ಬರೋದು. ಹ್ಮ್ ಅದು ಹಗಲ ಏಳು ಗಂಟೆ ಒಳಗಾದ್ರೆ ಅಷ್ಟು ಬರ್ತಾರೆ, ಮತ್ತ ಏಳು ಮುಂದಾರ ಯಾರು ಬರೋದು ಬ್ಯಾಡ. ಗುರುಗಳ ನೀವು ಹಿಂಗಾಸ್ ನಡ್ರಿ, ನಾವ್ ಹಿಂಗಿರ್ತೀವಿ ಅಂತ ಹೇಳ್ತಾರ. ಬೇಡ, ಅದ್ರ ಮುಂದೆ ಲಾಸ್ಟಿಗೆ ಮಾಡೋಣ ಇಪ್ಪತ್ತೆಂಟು ಆಗಾನ. ಆದ್ರ ಒಂದ್ ಹೇಳ್ತೀನಿ, ಈ ನಾಡಿನೊಳಗೆ ಬಹಳ ಇತಿಹಾಸವನ್ನು ನೋಡಿಕೊಂಡು ಬರಿ. ವಿಜಯನಗರ ಸಾಮ್ರಾಜ್ಯ ಅಂತ ಇತ್ತು. ಮುತ್ತು ರತ್ನಗಳನ್ನ ಸೇರ್ನೊಳಗೆ ಜ್ವಾಳ ಮಾರ್ದಂಗ್ ಮಾರ್ತಿದ್ರು ಬಿಜಾಪುರ. ಇವತ್ತು ಹಾಳು ಹಂಪಿಯಾಗಿ ಹೋಗ್ಯದ. ನಿಮ್ಮ ರಾಜಕಾರಣ, ನಿಮ್ಮ ಶ್ರೀಮಂತಿಕೆ, ನಿಮ್ಮ ಫ್ಯಾಕ್ಟ್ರಿ, ನಿಮ್ಮ ಹೊಲ ಎಲ್ಲಾ ಭೂಮಿ ಮ್ಯಾಗಿರ್ತೈತಿ. ಆಯುಷ್ಯ ಮುಗಿತಾರೆ ನೀವು ಭೂಮಿ ಕೆಳಗಿರ್ತೀರಿ. ಕೆಳಗೆ ಹೋಗೋಕ್ಕಿಂತ ಮುಂಚಿತವಾಗಿ ಯಾರ್ದೋ ಮನಿ ಹಾಳು ಮಾಡಬ್ಯಾಡ್ರಿ, ಯಾರ ಕಣ್ಣಾಗೂ ನೀರ್ ಹಾಕ್ಸ್ಬ್ಯಾಡ್ರಿ.
ಯಾರ್ದ್ರೆ ಒಂದು ಗಣಕಿ ಕಬ್ಬ ಕಾಟ ಹೊಡೆದು ಹಾಳು ಮಾಡ್ರಿ ಅಂತಂದ್ರ ನಿಮ್ ವಯಸ್ಸಾಕೈತ್ಲ, ಹಾಸಿಗೆ ಬಿದ್ದಿರ್ತಿರ್ಲ, ಅವಾಗ ನಿಮ್ಗೆ ಅರಿವಾಗತ್ತೆ. ಎಂಟತ್ತು ವರ್ಷ ಒದ್ದಾಡಿ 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 ನರಕ ಯಾತನೆ ಆಕೈತಲ್ಲ, ಅವಾಗ ನಿಮ್ಗೆ ಅನುಭವ ಆಕೈತಿ. ನಾ ಎಷ್ಟು ಮೋಸ ಮಾಡಿ, ನೀ ಎಷ್ಟು ಕಣ್ಣೀರ್ ಹಾಕ್ಸಿನಿ. ನಾ ಯಾಕೆ ಹೇಳಕತ್ತೀನಿ ಅಂದ್ರ ಇದರ ಮೂಲಕ ಜರ ಕಾಟ ಹೊಡೆದು ಬಿಡ್ಲಿ ಅವ್ರು. ಇಲ್ಲಿ ಮುನ್ನೂರು ಕೊಟ್ಟು ಅಲ್ಲಿ ಹೊಡಿತಾರಂತಾರಲ್ಲ, ಇವರೆಲ್ಲಾರಿಂದ ತಪ್ಸ್ಕೋಬಹುದು ನೀವು. ಐನಾಪುರ ಸಿದ್ದೇಶ್ವರರು, ಅಥಣಿ ಶಿವಗುರು, ಹುಬ್ಬಳ್ಳಿ ಸಿದ್ಧಾರೂಢರು, ಇಂಚಗೇರಿ ಮಾಧವಾನಂದ ಪ್ರಭುಜಿಯವ್ರ ಕಣ್ಣಾಗ ತಪ್ಸ್ಕೊಳಕ್ ಸಾಧ್ಯ ಇಲ್ಲ, ತಪ್ಸ್ಕೊಳಕ್ ಒಟ್ಟ ಸಾಧ್ಯ ಇಲ್ಲ. ಅಧಿಕಾರ ಇದ್ದಾಗ ಜಗತ್ತು ಬರ್ತೈತಿ, ಅಧಿಕಾರ ಹೋಗಿ ನೋಡ್ಲ ಮನೆ ಮುಂದೆ ಒಂದು ನಾಯಿ ಬರುದಿಲ್ಲ. ಬರ್ತಾವನ್ರಿ? ಒಟ್ಟ ಬರುದು. ಒಂದು ಉದಾಹರಣೆ ಹೇಳಿ, ಹಿಂದ ಮನೆಗಳಿಗೆ ಏನಿರ್ತದೋ ಮಾತೃದೇವೋಭವ ಪಿತೃದೇವೋಭವ ಅಂತ ಬೋರ್ಡ್ ಹಾಕ್ತಿದ್ರು ಮನೆ. ಬಹಳ ಒಂದು ಸುಧಾರಣೆ ಆತ್ಲ, ಶುಭ ಲಾಭ ಅಂತ ಬರ್ಲಿಕ್ಕತ್ರು. ಯಾವಾಗ ಬ್ರಿಟಿಷರು ಬಂದ್ರಲ್ಲ, welcome ಅಂತ ಬರ್ಯಾಕತ್ರ ಮನಿ ಮುಂದ. ಮನಿ ಮುಂದೆ ತಾಯಿಂದ ರಂಗೋಲಿ ಹಾಕಿದ್ರೆ welcome ಅಂತ ಬರ್ಯಾಕತ್ರು. ಈಗ ಬಹಳ ದೊಡ್ಡ ಮನಿ, ಬಹಳ ದೊಡ್ಡ ಕಟ್ಟಡ ಇರ್ತಾವ. ಅದ್ರ ಮುಂದೊಂದು ಗೇಟ್ ಮುಂದೊಂದು ಫಲಕ, ನಾಮ್ ಫಲಕ ಹಾಕಿರ್ತಾರೆ. ಏನ್ ಹಾಕಿರ್ತಾರೋ? ಮಾತೃದೇವೋಭವ ಪಿತೃದೇವೋಭವ ಅಲ್ಲ, ಶುಭ ಲಾಭ ಅಲ್ಲ. ಏನ್ ಹಾಕಿರ್ತಾರಂದ್ರ ನಾಯಿಗಳಿಗೆ ಎಚ್ಚರಿಕೆ, ಒಳಗದ ಹೊರಗದ ಹುಡುಕಾಡಬೇಕಾಗ್ತದೆ. ಯಾಕ್ರಿ? ಹಾ, ಕೊನೆಯದಾಗಿ ಬಹಳ ಏನ್ ಮಾತಾಡಂಗಿಲ್ಲ, ಅಧ್ಯಕ್ಷರೆಲ್ಲ ಹೇಳ್ಯಾರ. ಗುರ್ಲಾಪುರ್ ವೇದಿಕೆಯಿಂದ ಈ ರೈತ ಸಂಘ ಟಾವಲಕ್ಕ ಕಬ್ಬು ಬೆಳೆಗಾರರಿಗೆ ಅನ್ನದಾತನಿಗೆ ಸರ್ಕಾರ ಬಾಯ್ತು ಅಂತಲ್ಲ, ನಿಮ್ಮ ಶಕ್ತಿ ರಾಜ್ಯದೊಳಗೆ ಗಟ್ಟಿ ಆತ್. ಹತ್ತು ವರ್ಷದೊಳಗೆ ಒಂದು ರೂಪಾಯಿ ಕೊಡುದಿಲ್ಲ, ಐವತ್ತು ಪರ್ಸೆಂಟ್ ಕೊಡುದಿಲ್ಲ, ಒಂದು ವರ್ಷ ಫ್ಯಾಕ್ಟರಿ ಬಂದ್ ಮಾಡ್ತು ಅಂತ ಹೇಳಿದಂತವ್ರು ಮುನ್ನೂರಕ್ಕೆ ಬಂದು ನಿಂತ್ರಲ್ಲ, ಲಾಭ ಇಲ್ಲದ ಬರ್ತಾರ ನಾವು. ನಾಲ್ಕು ಸಾವಿರದ ಐದುನೂರು ರೂಪಾಯಿ ಪ್ರತಿ ಟನ್ ಟ್ಯಾಕ್ಸ್ ಹೋಗ್ತದೆ ಸರ್ಕಾರಕ್ಕ. ಏನೂ ದುಡಿಲಾರ್ದ ಸರ್ಕಾರಕ್ಕೆ ನಾಲ್ಕೂವರೆ ಸಾವಿರ ಟ್ಯಾಕ್ಸ್ ಹೋಗ್ತದಲ್ಲ. ಹನ್ನೆರಡು ತಿಂಗಳು ಹದಿನಾಲ್ಕು ತಿಂಗಳು ಬೆವರು ಸುರಿಸಿ ದುಡಿದಿರ್ತಕ್ಕಂಥ ನಮಗ ಬರೀ ಮೂರ್ ಸಾವಿರದ ಮುನ್ನೂರು ಯಾಕ? ಫ್ಯಾಕ್ಟ್ರಿ ಮಾಲಕರು ಪ್ರತಿ ವರ್ಷ ನೋಡ್ರಿ ನೀವು, ನೂರ್ ಎಕರೆ ಎರಡ್ನೂರ್ ಎಕರೆ ಮುನ್ನೂರ್ ಎಕರೆ ಮಡ್ಡಿ ಒಳಗ ದೂರ ದೂರ ಅವ್ರ ಕ್ಷೇತ್ರ ಬಿಟ್ಟು ಹೋಗ್ತಾರ, ಮತ್ತೆ ಅಲ್ಲಿ ತೊಗೊಳಂಗಿಲ್ಲ. ಅವ್ರ ಜಿಲ್ಲಾ ಬಿಟ್ಟು ಹೊರಗೆ ಕೂತಿರ್ತಾರ ಅವ್ರು. ನೂರ್ ಎಕರೆ ಎರಡ್ನೂರು ಮುನ್ನೂರು ಈ ಕಾಪಿ ಎಸ್ಟೇಟ್ ನಿಮ್ಗೆ ಪಾಪ ಮಾಹಿತಿ ಇಲ್ಲ, ಹಿಂಗ ತಗೋತಿರ್ತಾರ ಅವ್ರು. ನಾ ಅದಕ್ಕೆ ಬಹಳ ಸರಿ ಸುರೇಶ್ ಅಂಗಡಿ ಉದಾಹರಣೆ ಕೊಡ್ತೀನಿ ನಾ ಪಕ್ಷಾತೀತವಾಗಿ. ಸುರೇಶ್ ಅಂಗಡಿ ಅವರು ಕೇಳಿದ ಸರ, ನಮ್ಮ ಜಿಲ್ಲೆ ಮಾಜಿ ಎಂ ಪಿ ಇದ್ರಲ್ಲ ಬೆಳಗಾವ್, ಎ ಸಿ ಕಾರ್ನಾಗ ಅಡ್ಡಾಡ್ತಿದ್ರು, ರೈಲ್ವೆದಾಗ ಅಡ್ಡಾಡ್ತಿದ್ರು, ವಿಮಾನದೊಳಗೆ ಹೋಗ್ತಿದ್ರು. ಕೋವಿಡ್ ಒಳಗ ದೆಹಲಿ ಒಳಗ ಆಸ್ಪತ್ರೆ ಒಳಗ ದೇಹ ಬಿಟ್ರ ಟಿವ್ಯಾಗ ನೋಡಿರ ತಾವೆಲ್ಲ, ಹೆಣ ಹುಳುವಾಗ ಕರ್ನಾಟಕಕ್ಕೆ ಶರೀರ ಅಂತೂ ಬರ್ಲಿಲ್ಲ. ಹಿಂಗ ಹೆಣ ಹುಳುವಾಗ ತೆಳಗ್ ಹಾಕಿದ್ರ ಶರೀರ ಹಿಂಗ ಸ್ವಲ್ಪ ಉಲ್ಟಾ ಪಲ್ಟಾ ಬಿತ್ತು, ಕೈಲಿ ಯಾರು ಮುಟ್ಲಿಲ್ಲ, ಕಟ್ಟಿಗೆಲೆ ತುಳ್ದಾರ. ನೋಡ್ರಿ ಸರ್ ಎಲ್ಲರೂ ಟಿವ್ಯಾಗ ಕೋಟಿಗಟ್ಲೆ ಇದ್ದವನ್ ಕಟ್ಟಿಗೆಲೆ ತುಳ್ದಾರ. ನಾ ಯಾಕೆ ಹೇಳಕ್ ಇದನ್ನ ನೋಡಿದ್ರೆ ಮುಂದಿನ ವರ್ಷ ನಾಲ್ಕು ಸಾವಿರ ಬಿಲ್ ಕೊಡ್ಲಿಕ್ಕೆ ಕಾಟ ಹೊಡಿಬಾರ್ದು ಅಂತ ಹೇಳತ್ತೇನೆ, ಮತ್ ನಂದೇನು ವೈಯಕ್ತಿಕ ಇಲ್ಲದ್ರಾಗ. ಯಾಕೆ ಹೇಳಿ ಅಂದ್ರ ನಿನ್ನೆ ಅಧ್ಯಕ್ಷರು ನಿಮ್ಗೆ ಗೊತ್ತಿಲ್ಲ, ಒಂದು ಕಾರ್ಯಕ್ರಮಕ್ಕೆ ಹೋಗಿನ ಹೋಗುವಾಗ ದಾರಾಗ ಹೇಳ್ರಿ ನಾನು, ಚೂಡಪ್ಪ ನೀವು ಸ್ವಲ್ಪ ಎಚ್ಚರಲ್ಲೇ ತಿರುಗಾಡ್ರೆ ಗುರುಗಳು ಮನ್ಯಾಗಂದ್ರು. ಅವ್ರು. ಮಗನೇ ಕೋವಿಡ್ ಒಳಗ ನಮ್ಮನ್ನ ಕೂದ್ಲಾಗಿನ ಧೂಳು ಅಡಕಾಡಿಲ್ಲ, ಕೋವಿಡ್ ಒಳಗ ನಮಗೇನಾಗಿಲ್ಲ, ಮಾಸ್ಕ್ ಇರ್ಲಾರ್ದ ತಿರುಗಾಡಿ ನಾವು. ಬೊಮ್ಮನಹಳ್ಳಿ ಡಿ ಸಿ ಇದ್ದಾಗ ರಾಮದುರ್ಗ ತಾಲೂಕಿನ ಮುನ್ನೂರ ತೊಂಬತ್ತೊಂಬತ್ತು ಮನಿ ಎರಡು ದಿನ ಡಿ ಸಿ ಆಫೀಸ್ ಮುಂದೆ ಹೋರಾಟ ಮಾಡಿ ಉಪವಾಸ ಕೊಟ್ಟು ಕೋವಿಡ್ ಒಳಗ ಮುನ್ನೂರು ಮನಿ ಕುಡಿಸಿದೆ ನಾವು. ಅವಾಗ ಮಾಸ್ಕ್ ಹಾಕಿಲ್ಲ ನಾವು. ಡಿ ಸಿ ಅಂದ ಮಾಸ್ಕ್ ಹಾಕ್ರಿಂದ ನಿನ್ನ ಕೋವಿಡ್ ಬರಂಗಿದ್ರ ದೂರ ನಿನ್ನ ನಾವು ಹಿಂದೆ ಕೊಂಡ್ರ ಮಳ್ಯಾಕ ಹೋಗ್ತೀವಿ ನಾವು. ಅವಾಗ ನಮ್ಮನ್ನ ದೇವ್ರು ಕರ್ಕೊಂಡಿಲ್ಲ. ಇನ್ನ ನಿಮ್ದು ಇಬ್ಬರದ್ದು ಏನೈತಾರೆ ಗುರ್ಲಾಪುರದಾಗ ಹೋರಾಟ ಮಾಡಿ ಮುನ್ನೂರು ಕೊಡ್ಸೋದೈತಿ, ಅಧಿವೇಶನದಾಗ ಹೋರಾಟ ಐತಿ, ನಿಮ್ಮ ಅಂಕಿ ಸಂಖ್ಯೆ ಎಷ್ಟು ಬರ್ದಂದ್ರೆ ಐದೂವರೆ ಸಾವಿರ ಬಿಲ್ ಕೊಡ್ತಕ್ಕ ನೀವು ಪಚ್ಚರಿ ಕರ್ನಾಟಕದಾಗ ಅಂತ ಭಗವಂತ ಆಶೀರ್ವಾದ ಮಾಡ್ಯಾನ. ಇವ್ರೇನ್ ಮಾಡ್ಕೊಳಂಗ್ ಸಾಧ್ಯದ? ಗಟ್ಟಿ ಆದ್ರ ದೇವರ ಬೆಟ್ಟಕ್ಕನ. ಬಹಳ ವಿಷಯ ಎಲ್ಲ ಬಹಳ ಹೊತ್ತಾಗ್ಯದ. ದಯವಿಟ್ಟು ಕೊನೆಯದಾಗ ಒಂದು ಮಾತು ಹೇಳ್ತೀನಿ, ಯಾರು ಅಪಾರ್ಥ ಮಾಡ್ಕೋಬೇಡ್ರಿ. ಐನಾಪುರದಂತ ಒಂದು ಗ್ರಾಮ ಇತ್ತು. ಊರು ಗೌಡ ಇಪ್ಪತ್ತು ವರ್ಷ ಬಂದೂಕ್ ಪರ್ಮಿಷನ್ ಇತ್ತು, ಒಂದು ಇಲಿ ಸಹಿತ ಕೊಂದಿರ್ಲಿಲ್ಲ ಅವೇನು. ಊರೊಳಗೆ ಹುಲಿ ಬಂದಿತ್ತು, ಮನೆಗೆ ಹೊಡ್ಕೊಂತ ಹೋದ, ಹೆಂಡತಿಗೆ ಹೇಳ್ದ, ಊರೊಳಗೆ ಹುಲಿ ಬಂದದ, ಅದನ್ನ ಕೊಂದು ಬರ್ತೀನಿ, ಬಂದೂಕ್ ತಗುತ್ತಾ ಅಂದವ. ಅವಾಗ ಹೆಂಡತಂದ್ರು, ಇಪ್ಪತ್ತು ವರ್ಷ ಆತು ಒಂದು ಇಲಿ ಸಹಿತ ಕೊಂದಿಲ್ಲ ನನ್ನ ಗಂಡ, ಇವತ್ತು ಬಂದೂಕ್ ತಗೊಂಡು ಹುಲಿ ಕೊಲ್ಲಿಕ್ಕೆ ಹೋಗ್ತೀನಂತಾನ. ಬಹಳ ಖುಷಿ ಅನಿಸಿ ಬಂದೂಕು ಕೊಟ್ಟು ನಿಂದ್ರಂದ್ರ ಒಳಗಿಂದ ಆರ್ತಿ ತಂದು ಆರ್ತಿ ಮಾಡಿದ್ರು, ಸಿಂಧೂರ ಹಚ್ಚುದು, ಹೋಗಿ ಬರೀ ಹುಲಿ ಕೊಂದು ಬರೀ ಮೃಷ್ಟಾನ್ನ ಅಡಿಗೆ ಮಾಡ್ತೀನಿ, ನಾವು ನೀವು ಕೂಡ ಊಟ ಮಾಡೋ ಅಂದ್ರು. ದೊಡ್ಡ ಮನೆಯದು. ಒಳಗ ಅಡಿಗೆ ಮನೆಯಾಗ ಹೋಗಿ ತಾಯಿ ಮೂರ್ ತಾಸು ಅಡಿಗೆ ಮಾಡಿದ್ರು. ಅಡಿಗೆ ಮಾಡಿ ಗಂಡ ಬರೋ ದಾರಿ ನೋಡ್ಬೇಕಂತ ಹೊರಗೆ ಬಂದ್ರ ದ್ವಾರ ಬಾಗಿಲೊಳಗೆ ಬಂದೂಕ್ ಹಾಕೊಂಡು ಹಂಗ ನಿಂತಾನ. ಅವಾಗ ಸುರೇಶ್ ಸರ್ ಹೆಂಡತಂತಾಳ, ಏನ್ರಿ ಹುಲಿ ಕೊಲ್ಲಾಕ್ ಹೋಗಿಲ್ಲ ಏನಂತ. ಅವಾಗ ಒಂದ ಹುಲಿಯನ್ನು ಗಟ್ಟಿತನದಿಂದ ನೋಡ್ರಿ ಅಧ್ಯಕ್ಷ, ಹುಲಿಯನ್ನು ಗಟ್ಟಿತನದಿಂದ ಕೊಲ್ಬೇಕಂತ ಹೊಂಟಿದ್ರೆ ಅದ ಎದರ ಮನೆ ನಾಯಿ ನನ್ನ ಕೆತ್ತರಿಸಿ ನೋಡಕತ್ತೈತೆ, ಅದು ಹಾಲು ಹೋಗ್ತೀನಿ ಅಂದ. ನಾಯಿ ಯಾರು, ಹುಲಿ ಯಾರು?
ಶಾಶ್ವತ ಹುಲಿ ಇಲ್ಲದ ನಾಯಿ ನೋಡಿ ಅಂಜುವಂತ ವ್ಯಕ್ತಿಗಳು ಅರ್ಥ ಮಾಡ್ಕೋರಿ. ಹಾ, ಮೂರು ವಿಷಯ ಮರಿಬೇಡ್ರಿ. ಸಾರಾಯಿ ಅಂತೂ ಬಿಟ್ಟು ನಾವು ಅದನ್ನ ಹಿಡಿಯಂಗಿಲ್ಲ, ಯಾರು ತಪ್ಪು ತಿಳ್ಕೊಬೇಡ್ರಿ. ಸಾರಾಯಿ ವಿಷಯ ಕಟ್ ಮಾಡಿ ಅದ್ ಮುಂದೋಡೋನು. ಒಂದು ಮೆಟ್ಟ ಒಂದೇದು, ಎರಡನೇದು ಹನ್ನೊಂದನೇ ತಾರೀಕು ಅಧಿವೇಶನ ತಾವೆಷ್ಟು ಸಾಧ್ಯ ಉಗಾರ, ಇಲ್ಲಿ ಮಾಂಜ್ರಿ, ಕಾಗವಾಡ, ಐನಾಪುರ, ಸಿರುಗುಪ್ಪಿ ಭಾಗದಿಂದ ಲಕ್ಷಾಂತರ ಜನ ಬರ್ರಿ. ಧಾರವಾಡ, ಗದಗ, ಹಾವೇರಿ, ಬಳ್ಳಾರಿ, ರಾಯಚೂರು, ಬಿಜಾಪುರಿ ಭಾಗದಿಂದ ಲಕ್ಷಾಂತರ ಜನ ಬರ್ತಾರೆ. ಈ ಸಾರಿ ಒಂದೇನಾದ್ರೂ ಬದಲಾವಣೆ ಆಗ್ತದ. ಮೆಕ್ಕೆಜೋಳ ಆಗಿರ್ಬೋದು, ದಾಳಂಬ್ರಿ ಆಗಿರ್ಬೋದು, ತೊಗರಿ ಆಗಿರ್ಬೋದು. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಬಿಜಾಪುರದೊಳಗ ಬರೀ ನಾವು ಮುನ್ನೂರು ಜನ ಇದ್ದೀವಿ. ಎಸ್ ಪಿ ಅವ್ರಿಗೆ ಏನ್ ಹೇಳಿದ್ವು ಅಂತಂದ್ರ, ನಾವು ಶಿವಾನಂದ ಪಾಟೀಲ್ ಮನೆಗೆ ಮುತ್ತಿಗೆ ಹಾಕೋರು ಅಂತ ಹೇಳಿದ್ವು. ಅವಾಗ ಶಿವಾನಂದ ಪಾಟೀಲ್ ಏನಂದ್ರು, ಮನೆಗೆ ಬ್ಯಾಡ್ರಿ ಬುದ್ಧಿ ಇಲ್ಲ, ಐಬಿಗೆ ಬರ್ತೀನಿ ಬರ್ರಿ ಅಂತಂದ್ರು. ನಾವೇನ್ ಕೇಳಿದೆವು, ಒಂದ್ ಐದು ಆರು ರೂಪಾಯಿ ತೊಗರಿಗೆ ಹೆಚ್ಚು ಮಾಡಿ ಬೆಂಬಲ ಬೆಲೆ ಅಂತಂದಾಗ ನಾವು ಬರೀ ಮುನ್ನೂರು ಜನ ಇದ್ದು ಮನೆಗೆ ಮುಕ್ತಿ ಹಾಕ್ತೀವಿ ಅಂತ ಮುಕ್ತಿ ಮುತ್ತಿಗೆ ಹಾಕ್ತೀವಿ ಅಂದಾಗ ಸಚಿವರು ಅಲ್ಲೇ ಬಂದು ನೂರು ಕೋಟಿ ರೂಪಾಯಿ ಘೋಷಣೆ ಮಾಡಿದ್ರು ಆರು ತಿಂಗಳ ಹಿಂದಿದ್ದು. ಬರೇ ಮುನ್ನೂರು ಮಂದಿಗೆ ನೂರು ಕೋಟಿ ತಗೊಳ್ಳೋ ತಾಕೈತೆ ಅಂತಂದ್ರ ನೀವು ಮೂರು ಲಕ್ಷ ಜನ ಸೇರಿದ್ರ ಮೆಕ್ಕೆಜೋಳಕ್ಕೆ ಮೂರ್ ಸಾವಿರದ ಐದ್ನೂರು ತಗೋಬಹುದು, ಹನ್ನೆರಡು ತಾಸು ಕರೆಂಟ್ ತಗೋಬಹುದು. ನಮ್ಮ ಅಧ್ಯಕ್ಷರು ಹಿಂದೆ ಬಹಳ ಕೆಲಸ ಮಾಡಿ ಅಂತ ಹೇಳಿದ್ರಲ್ಲ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಇವ್ರು ಬರೀ ಹನ್ನೆರಡು ಜನ ಇದ್ರು. ಉತ್ತರ ಕರ್ನಾಟಕದ ಹದಿಮೂರು ಜಿಲ್ಲೆಗಳಿಗೆ ಹನ್ನೆರಡು ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಲಾಗಿ ಯಡಿಯೂರಪ್ಪನ ಕಾರಿಗೆ ಅಡ್ಡ ಬಿದ್ದಾಗ ಅದೆಲ್ಲ ರಾಷ್ಟ್ರೀಯ ಸುದ್ದಿಯಾಗಿ ಅಮಿತ್ ಶಾ ಅವರು ಹನ್ನೆರಡು ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು. ಅವಾಗ ಮುಳುಗಡೆ ಪರಿಹಾರ ಬಂದದ ಉತ್ತರ ಕರ್ನಾಟಕ ಜನರಿಗೆ. ಯಾವ ಎಂ ಎಲ್ ಎ ಕೊಡ್ಸಿಲ್ಲ, ಡಿ ಸಿ ಕೊಡ್ಸಿಲ್ಲ, ಎಸ್ ಪಿ ಕೊಡ್ಸಿಲ್ಲ. ಗಟ್ಟಿಯಾಗಿ ಹೋರಾಟ ಮಾಡುವಂತ ಶಕ್ತಿ ಐತಿ ನಿಮ್ಮೆಲ್ಲರಿಗೂ. ಕೊನೆಯದಾಗಿ ಚುನ್ನಪ್ಪ ಪೂಜಾ ರಾಜ್ಯಾಧ್ಯಕ್ಷರು ನಾನು ಕೂಡಿ ಯಾಕೆ ಐನಾಪುರಕ್ಕೆ ಬಂದೀವಿ ಅಂತಂದ್ರ, ಆ ಗುರ್ಲಾಪುರ ವೇದಿಕೆಗೆ ನೀವು ರೊಟ್ಟಿ ತಂದು ಕೊಟ್ಟಿರಿ. ಈ ಭಾಗದೊಳಗೆ ಅತಿ ಹೆಚ್ಚು ಜನ ಬಂದವರನ್ನ ಐನಾಪುರದವರು. ಮತ್ತೆ ಒಂದ ದಿನ ಬಂದು ಬಿಟ್ಟಿಲ್ಲ, ಒಂಬತ್ತು ದಿನ ಇದ್ರೆ ಕೊನೆಗೆ ಶಿವಾನಂದ ಪಾಟೀಲ್ ಲೆಟರ್ ಕೊಡುವಾಗ ಸಹಿತ ಇದ ಜನ ಹೆಚ್ಚಿತ್ತು. ಅದಕ್ಕೆ ಎಲ್ಲರ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ, ಕಬ್ಬಲಿಗರ ಪರವಾಗಿ ನಿಮ್ಮೆಲ್ಲರ ಪಾದಕ್ಕೆ ಬಂದು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.